ಹಾಯ್ ಹಲೋ ನಮಸ್ಕಾರ, welcome back Shruti Akash Managuli family vlog.
Very good. ಇವತ್ತು ಯಾಕಪ್ಪ ಈ ಲಾಗ್ ಅಂತಂದ್ರೆ ನಾವ್ ಎಲ್ಲಿಗೆ ಹೊಂಟೀವಿ ಹೇಳ ಸಾನು?
ಜಾತಿ.
ಹಾಂ, ಜಾತ್ರೆಗೆ ಹೊಂಟೀವಿ ನೋಡ್ರಿ ನಾವು. ಸೊ ಗುಡ್ಡಕ್ಕೆ ಹೊಂಟೀವಿ ನಾವು. ಗುಡ್ಡ ಅಂದ್ರೆ ಸವದತ್ತಿ ಎಲ್ಲಮ್ಮನ ಜಾತ್ರೆ ಅಲ್ಲ, ಈಗ ಬನದ ಹುಣ್ಣಿಮೆ.
ಅಲ್ಲಿ ಭಾಳ ಗದ್ದಲ್ ಇರ್ತದ.
ಹೌದಾ? ನೀ ಯಾವಾಗ ನೋಡಿ?
ನೀ ಹೇಳಿ ಅವತ್ತ.
ಓಕೆ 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 ನೋಡ್ರಿ. ಸೊ ಸಿಕ್ಕಾಪಟ್ಟಿ ನಮ್ಮ ಸಾನು ಅಂದಾಗ ಭಾಳ ಗದ್ದಲ ಇರ್ತದ. ಇವಾಗ ನೈಟ್ ಎಷ್ಟು ಅಂದ್ರೆ ಲೆವೆನ್ ಲೆವೆನ್ ತರ್ಟಿ ಆಯಿತು. ಈಗ ಮನಿಯಿಂದ ಬಿಡಾತ್ತೀವಿ. ಸೊ ನಮ್ಮ ಲಗೇಜ್ ಎಲ್ಲ ಪ್ಯಾಕ್ ಮಾಡೀವಿ ನೋಡ್ರಿ. ಇವೆಲ್ಲ ಪ್ಯಾಕ್ ಮಾಡಿಟ್ಟಿವಿ. ಊಟ ಅದೆಲ್ಲ ಅಂದ್ರೆ ಒನ್ ಡೇದು ಊಟ ಕಟ್ಕೊಂಡಿರ್ತೀವಿ. ಮತ್ತು ಅಲ್ಲಿ ಹೋಗಿ ಎಲ್ಲ ದೇವ್ರದ್ದು ನೈವೇದ್ಯ ಅದು ಮಾಡಬೇಕು. ಅಲ್ಲಿ ಪರಡಿ ಅಂತ ಇರ್ತಾವಲ್ಲ, ಅವೆಲ್ಲ ತುಂಬಬೇಕು. ಸೊ ಗಾಡಿ ಅದು ಪೂಜೆ ಮಾಡತ್ತೀವಿ, ತೋರಿಸ್ತೀನಿ ತಡ್ರಿ.
ಆಮೇಲೆ ಮಾಡ್ಬೇಕಾ? ನೀ ಲಾಗ್ ಮಾಡ್ತೀಯಲ್ಲ ಮಾಡ್ಲಿ.
ಹ್ಞೂ ಹ್ಞೂ ಇನ್ನ ಬ್ಯಾಡ ತಡಿ. Right hand, right hand.
ಹ್ಮ್.
ಇಟ್ಟು ಬೇಡ್ಕೋರಿ.
ಹ್ಞೂ
ಎಲ್ಲಿ?
ಹಾ, ಇಟ್ಟು ಬೇಡ್ಕೋ.
ನಿಂದ್ರಲ್ಲೇ ಅರ್ಧ ಹ್ಞೂ
ತರಕತೈತಾಳ. ತಂಬರ್ರಿ ಸರಿಗಿನಾರ.
ಸಾನಿ ಹಿಡಿ ಸಾನಿ. ಶಂಭೋ ಮಾಡ್ರಿ ಜೇಜಿ. ತೋರ್ಸನ. ಹಾಂ, ಜೇಜಿ ಭಂಡಾರ.
ಬ್ಯಾಗಿಗೆ ಇಟ್ಟು ಹತ್ರ ರೊಟ್ಟಿಗೆ.
ಇಲ್ಲ, ಎಷ್ಟೇ ಉಗ್ಗುತ್ತೀನಿ. ಹ್ಞೂ
ಒಂದ್ ಐದು ಬಟ್ಟೆ ಹತ್ರಿ.
ಹ್ಞೂ ಐದು ಬಟ್ಟತ್ ಹಚ್ಚು. ಗೈಸ್, ಇದು ಒಂದು ವರ್ಷ ಕೂಡಿಟ್ಟಿರೋದು ನೋಡ್ರಿ. ಪ್ರತಿ ವರ್ಷ ಮತ್ತೊಂದು ಹೊಸ ಥರದ್ದು ಕೂಡಿಡೋದು. ಹುಣ್ಣಿಮೆಗೆ ಏನು ಅಲ್ಲಿ ಹೋಗ್ತೀವಲ್ಲ, ಅಲ್ಲೆಲ್ಲ ಇರ್ತಾರ ದೇವ್ರಿಗೆ, ಅಲ್ಲೆಲ್ಲ ಎಲ್ಲಿ ಕೊಡ್ತಾರ ಅದು?
ಹಿಂಗ ಹಿಂಗ ಇದು ಇರ್ತಾರ ಮನ್ಷಿ ಕೂತಿರ್ತಾರ ನೋಡಿ.
ಇದು ಕಳಸದ ಹತ್ರ. ಹಾಂ, ಕಳ್ಸದ ಹತ್ರ ಎಲ್ಲ ಇವು ದುಡ್ಡನ್ನ ಹಾಕಬೇಕು. ನಾವು ಬೇಡ್ಕೊಂಡು ಹ್ಞೂ ಹಾರಿಸ್ಬೇಕು. ಕಟ್ ಮಾಡ್ತೀವಿ. ಇಷ್ಟ ಆಗ್ಯಾವ ನೋಡ್ರಿ ಕಾಯಿನ್ ನಾ ಹಾಕಿದ್ದು.
ಕೈಯ ಜೋಗಯ್ಯ ಕೈಯ ಜೋಗ ಕೈಯ ಜೋಗಯ್ಯ ಕೈಯ ಜೋಗಯ್ಯ
ನೀ ಹಿಡಿ ಬಾ, ನಾ ನಿಂದಿರ್ತೀನಿ.
ಉದ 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 ಉದ.
ಗಾಯ್ಸ್, ಜಸ್ಟ್ ಈಗ ಮನಿಯಿಂದ ಮೂವ್ ಆದೀವಿ ನೋಡ್ರಿ. ಡ್ರೈವರ್ ಇರ್ಲಾರ್ಕ ನಮ್ಮ ಮನಿಯವರೇ ಡ್ರೈವರ್. ಉದೋ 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 ಉದೋ
ಹಲೋ ಹಲೋ
ಉದೋ ಉದೋ.
ಮುರ್ಕೆ ಎಲ್ಲಮ್ಮ ಬಂದಂತ ಅಲ್ಲಿ ಮುರ್ಕೋ ಜಾಗ ಕೊಡು.
ಗಾಯ್ಸ್, ದೇವಸ್ಥಾನಕ್ಕೆ ಬಂದಿ ನೋಡ್ರಿ. ಇದು ನಮ್ಮೂರ ಎಲ್ಲಮ್ಮ ದೇವಸ್ಥಾನ ತೋರ್ಸಿನಲ್ಲ ನಿಮ್ಗೆ. ಸೊ ಎಲ್ಲ ಜನ ನಿಂತಾರ. ಇವೆಲ್ಲ ನಮ್ಮ ಓಣನ್ ಗಾಡಿ ನೋಡ್ರಿ ಇವು ಇಷ್ಟು. ಗಾಯ್ಸ್, ಫೈನಲಿ ಸವದತ್ತಿಗೆ ಬಂದ್ ಮುಟ್ಟಿವಿ ನೋಡ್ರಿ. ಟೈಮ್ ಅಂತೂ ಮೂರ್ ಗಂಟೆ ಆಗೈತಿ. ಈ ಸದ್ದ ಸ್ನಾನ ಮಾಡಕ್ ಹೋಗ್ಬೇಕಲ್ಲಿ ಎಣ್ಣೆ ಹೊಂಡಕ. ಸೊ ಮೊಬೈಲ್ ಇವೆಲ್ಲ ಒಯ್ದ್ವಿ ಅಂದ್ರ ಮುಗೀತು ಅಲ್ಲಿ ಕತಿ. ಸಿಕ್ಕಾಪಟ್ಟಿ ಜನ ಇರ್ತಾರ. ಸೊ ಹಂಗಾಗಿ ಮೊಬೈಲ್ ಎಲ್ಲ ಇಲ್ಲೇ ಬಿಟ್ಟು ಹೊಂಟಿವಿ.
ಬಾಯ್
ನಮ್ಮ ಮನೆಯವ್ರು ಬ್ರಷ್ ಮಾಡತ್ತಾರ, ಪಾಪ ಹೈರಾಣ ಆಗ್ಯಾರ.
ಏನ್ ಮಾಡತ್ತಿ?
ಅಲ್ಲಿದಿಂದ ಡ್ರೈವಿಂಗ್ ಅವರೇ ಮಾಡ್ಕೊಂಡ್ ಬಂದಾರ.
ಚಪ್ಪಲ್ ಇಲ್ಲೇ ಬಿಡ್ತದ ನೋಡು.
ಸಾನು ಅದು ಎಲ್ಲ ಉಳ್ದಾರ ನೋಡ್.
ಅವ್ರಂತ್ರ ಹಾಕೊಂಡಿಲ್ವ?
ಆಲ್ಮೋಸ್ಟ್ ಬೆಳಕಾದಂಗೆ ಕಾಣತದ. ಸಿಕ್ಕಾಪಟ್ಟಿ ಜನ ಅದಾರ. ಚಳಿ ಚಳಿ
ಕರೀ ಕೇಳಕತ್ತಿರವ.
ನೋಡ್ರಿ. ತಣ್ಣ ನೀರ್ ಸ್ನಾನ ಮಾಡ್ಬೇಕು ಅನಿವಾರ್ಯ. ದೇವ್ರ ಜಾಗಕ್ ಬಂದೀವ ಅಂತಂದ್ರ ಅದನ್ನೇನು ಇದು ಮಾಡ್ಕೊಳ್ಳೋದಿಲ್ಲ, ಮಾಡೇಬೇಕಲ್ಲ. ಸೊ ಆಮೇಲೆ ಬಂದು ಸ್ನಾನ ಮಾಡಿ ಬಂದು ಫ್ರೆಶ್ ಆಗ್ತಿರ್ತೀವಲ್ಲ, ಅದು ವಿಡಿಯೋ ತೊ ಮತ್ತೆ ಏನ ಮಾಡತ್ತೀವಿ ಅಂತ ಹೇಳಿ ವಿಡಿಯೋ ಮಾಡ್ತೀನಿ.
ಸುಳ್ಳ ನೀ ಹೇಳಕ್ ಹೋಗ್ಬೇಡ ಇದನ್ನ.
ನಿಮ್ಮ ಅಪ್ಪ
ಚಾ ಕುಡ್ಕೋತ ನಿಂತಾನ.
ಏ ಬಾಯ್ಲೆ.
ನೆನೆಯಕ್ಕೆ ನೆನೆಗಳ್ಳಿ ಗೊಣೆಯ ಬಾಳೆಯ ಹಣ್ಣ ಹಿಡಿಯವ ನೇನ ಉಡಿಯವ ಯಾಲವ ನಡೆಯವ ನೇನ ಸಾಗರಿಗೆ.
ಹೇಳವ್ವ ತಾಯಿ, ಚಂದಾಗ ಭಕ್ತರ್ನ ಎಲ್ಲಾರ್ನು ಯವ್ವ ಹಡ್ದ ಹ್ಞೂ ನಡಿಸ್ಕೊಡು ಯವ್ವ ಯವ್ವ.
ನಿನ್ ಕಡೆ
ಹಾಂ, ನಡಿಸ್ಕೊಡು ನಿನ್ನ ಕಡೆ, ದುಡ್ಕೊಳ್ಳೋದು ನಮ್ಮ ಕಡೆ.
ಎಲ್ಲ ಏನಾದ್ರೂ ಅಡ್ಡಿಲ್ಲ ಯವ್ವ.
ಹಾಂ ಹ್ಞೂ ಆನಂದ ಆದ್ರೆ ಸಾಕವ್ವ.
ಖುಷಿ ನೀ ಚಂದ ನಾವು ಚಂದ.
ಹಾಂ, ಆನಂದ ಆದ್ರೆ ನೋಡ್ಯವ್ವ, ನೀ ಚಂದ ಇದ್ರ ನಮಗೂ ಚಂದ ಹೊಡೆದವ, ನಮ್ಗೆ ಚಂದ ಗಿಡಿಯವ್ವ. ಹ್ಞೂ ಹೇಳು ಹೇಳವ್ವ.
ಸೀತಾವ ಇಬ್ರು ಅದೇವ.
ಬಾಗಲಕೋಟೆ ಸೀತಾವ, ಕಟ್ಟಿ ಸೀತಾವ ಹೇಳ.
ಎಲ್ಲಾರು ಇಬ್ರು.
ಹಾಂ, ಸಣ್ಣ ಸೀತಾವ.
ಸಣ್ಣ ಸೀತವ್ವ. ಮನಸ್ಸಿನ್ಯಾಗ ಏನು ಮಳಮಳ ಇಟ್ಕೊಕ್ ಹೋಗ್ಬೇಡ.
ಹಾಂ, ಹೌದವ್ವ ಯವ್ವ, ಐತಿ ಮಳಮಳಿ ಇಲ್ಲ ಬೇಡವ ನೀನು ಅದನ್ನೆಲ್ಲ ನೀನು.
ಸಾಕು, ನಮಗೇನ ಭಯ ಇಲ್ಲ.
ಹ್ಞೂ
ಆ ಮಳಮಳೆ ಎಲ್ಲ ಹೋಳು ಮಾಡಕ್ ನೀನ
ನೀನ.
ನಾ ಎಲ್ಲಿದ್ರು ನಿನ್ ಹಿಂದಿರ್ತೀನಿ.
ಹಾಂ ಹಾಂ
ನಾ ಅಲ್ಲಿ ಅದೀನಿ ಅಂದ್ರೆ ಅದೀನಿ, ನಾ ಬಂದ್ ಇಲ್ಲೇ ಅದೀನಿ.
ಹಾಂ ಅಯ್ಯಯ್ಯವ್ವ ನನ್ನವ.
ಏನು ಆಯ್ತವ್ವ.
ಹಾಂ ಹ್ಞೂ
ತಾಯಿ ನಾನು ನಾ ಇಲ್ಲೇ ಬಂದೀನಿ ಈಗ.
ಗನ್ಮಕ್ಳು ಅನ್ಕೋಬೇಕಿಲ್ಲ.
ತಾಯಿ ಎಲ್ಲವರ ಇರ್ಲಿ, ದುರ್ಗವ್ರ ಇರ್ಲಿ, ಚಂದಾಗ ಹೇಳವ ಯವ್ವ.
ಎಲ್ಲ ಚೆನ್ನಾಗೈತಿ ನನ್ನ ಮಗಳ.
ಖುಷಿ ಆದ್ರ ಸಾಕ.
ರಾಮಣ್ಣ, ನಾನು ನಿನಗೇನು ಹೇಳಿದ್ನಿ? ಹೇಳಿದ್ನಲ್ಲ.
ಹೇಳಿದವ್ರ ಮಾತು ಕೇಳೋರು ಯಾರೇ ಮೇಡಮ್. ತುಂಬಿಟ್ಟು ಏನಾಗತ್ತೆ ಆಕತಿ ಏನ್ ದೇವ್ರ ಮುಂದೆ ಅಂತ ಕೈ ಮುಗ್ದ.
ಅಲ್ಲ, ದೂರ ಬಿಡಾಕ್ ಹೋಗ್ಬೇಡಪ್ಪ, ಏನಾಕತಿ ಏನ್ ಬಿಡ್ತೈತನ ಅಣ್ಣಾಕ ಹೋಗ್ಬೇಡ.
ಏನ್ ಮಾಡ್ಬೇಕೇನು ಮಾತ ಕೇಳಿಕಂದ್ರ.
ಹೇಳೀನಿ ಅವಾಗ, ಹೇಳೀನಿ ರಾಮಣ್ಣಗ, ಅಟ್ ಮಾಡಿ ಕೇಳತ್ ಹೇಳಿದ್ ನಾನು. ಇನ್ನ ಏನ್ ಹೇಳ್ಬೇಕು?
ಮಾಡ್ತಾನ
ಒಬ್ರದೈತೆ ಒಬ್ರದೈತೆ
ಮಾಡ್ತಾನ ಮಾಡ್ತಾನ.
ಹೋಗು.
ಹೇಳಂದಿದ್ದು ರಾಮನಂದ ಹಿರಿಯರ್ದೈತೆ.
ರಾಮಣ್ಣ ಹೇಳಿನತ್ತೇವ, ರಾಮಣ್ಣ ಒಬ್ಬಂದ ಏನ್ ಒಟ್ಟುದೇ ಐತೆ.
ಇಪ್ಪತ್ತೊಂದು ದಿನ ಹಣ್ಣು ಮಾಡ್ಬೇಕು. ಇಪ್ಪತ್ತೊಂದು ದಿನ ಅಣ್ಣ ತಪ್ಪಿಸ್ಬಾರ್ದು. ಅಟ್ ಮಾಡಿ ಬಂದು ನನ್ನ ಕೇಳು ಇಲ್ಲಿ. ಹೆಚ್ಚಿಗೆ ನಾ ಹೇಳೋದಿಲ್ಲ.
ಸೊ ಗೈಸ್, ಇಷ್ಟೊತ್ತನ ಇದು ಬಿಫೋರ್ ವಿಡಿಯೋದಾಗ ಏನು ನೋಡಿದ್ರಲ್ಲ, ಅದು ನಿಜವಾಗ್ಲೂ ಸತ್ಯನೇ ರೀ ಅದು. ಅದನ್ನೇನೋ ಹಿಂಗೆ ದೇವ್ರು ಬರ್ತಾಳಂತಾರ ನಮ್ಮ ಸೈಡ್, ಅದು ದೇವ್ರದ್ದು ದೈವಿ ಶಕ್ತಿ ರೀ ಅದು. ಅವರು ಅಂದ್ರೆ ಅವ್ರ ಮೈಯಲ್ಲಿ ಬರ್ತಾರೆ ರೀ, ಬಂದು ಯಾರ್ಯಾರ ಕಷ್ಟಗಳು ಏನೇನು ಇರುತ್ತಲ್ಲ, ಸೊ ಅದನ್ನು ಎಲ್ಲ ಅವರು ದೇವ್ರದ್ದು ರೂಪನಾಗೆ ಬಂದು ಹೇಳ್ತಾರೆ. ಅಂದ್ರೆ ನೀವು ಈ ರೀತಿ ಮಾಡಿರಿ, ದೇವ್ರಿಗೆ ಈ ರೀತಿ ನಡ್ಕೋರಿ ನೀವು ಅಂಥೇಳಿ. ಅದು ನಿಜವಾಗ್ಲೂ ಸತ್ಯ. ಯಾಕಂದ್ರೆ ನಮಗೂ ಇದ್ರದ್ದು ಎಲ್ಲ ನಮ್ಗೆ ರಿಸಲ್ಟ್ ಗೊತ್ತದ, ಯಾಕಂದ್ರೆ ನಮಗೂ ಇವೆಲ್ಲ ಆಗ್ಯಾವ್ರಿ. ಸೊ ಹಂಗಿದ್ದೆಲ್ಲ ಹೇಳತ್ತೀವಿ ಅಲ್ಲ. ಎಷ್ಟು ಚಂದ ನೋಡ್ರಿ ಅಲ್ಲೆಲ್ಲ ದೇವ್ರಿಗೆ ಎಷ್ಟು ಚಂದ ನೈವೇದ್ಯ ಮಾಡಿ, ಎಷ್ಟು ಭಂಡಾರ, ದೇವಿ ಫುಲ್ ಭಂಡಾರದಾಗ ಮುಳುಗ್ಬಿಟ್ಟಿರ್ತಾಳ. ಭಾಳ ಇದರಿಂದ ಹೋಗ್ಬೇಕ್ರಿ ಅಲ್ಲಿ, ಫುಲ್ ಚೊಕ್ಕ ಮಡಿಯಿಂದನೇ ಹೋಗಬೇಕು. ಅಷ್ಟು ಚಂದ ದೇವಿ. ನಾವು ಎಷ್ಟು ನಡ್ಕೋತೀವಿ ಅಷ್ಟು ನಮ್ಗೆ ಕೊಡ್ತಾಳೆ. ಅದು ನಿಜವಾಗ್ಲೂ ನೂರಕ್ಕೆ ಎರಡು ನೂರು ಪರ್ಸೆಂಟ್ ಸತ್ಯನೇ ನೋಡ್ರಿ. ನೋಡ್ರಿ ಅಲ್ಲೆಲ್ಲ ಪಾಪ ಅಜ್ಜಿಯರು ಅವ್ರು ಎಷ್ಟು ವಯಸ್ಸಾಗ್ಯದಲ್ಲ, ಸೊ ದೇವಿಗೆ ಬರ್ಬೇಕಂತ ಎಷ್ಟು ಖುಷಿಯಿಂದ ಬಂದಿರ್ತಾರ. ಅಲ್ಲಿ ಏನು ವ್ಯವಸ್ಥೆ ಇರಲ್ಲ, ಆದ್ರೂ ಅಷ್ಟು ಚಂದ ಅಲ್ಲಿ ಹೋಗ್ಬೇಕನ್ನಂಗೆ ಆಸೆ ಆಗ್ಬಿಡ್ತದೆ. ನಾವೇ ನೀರು ತರಬೇಕು, ನಮ್ಮ ನಾವೇ ಅಲ್ಲಿ ಅಡುಗೆ ಮಾಡ್ಕೋಬೇಕು, ಹೀಗೆಲ್ಲ ಇರುತ್ತೆ ನೋಡ್ರಿ ಫ್ರೆಂಡ್ಸ್. ಗೈಸ್, ಫೈನಲಿ ಇದು ಮನ್ಗುಳಿಗೆ ಬಂದೀವಿ ನೋಡ್ರಿ. ಆ್ಯಕ್ಚುಲಿ ನಡು ಟ್ರಾವೆಲಿಂಗ್ ಮಾಡಕ್ಕೆ ನಂಗೆ ಟ್ರಾವೆಲಿಂಗ್ ಮಾಡಾಗ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ಜಸ್ಟ್ ಇದು ಮನಗೂಳಿ ಎಂಟ್ರಿ ನೋಡ್ರಿ. ಇದು ನಮ್ಮದು ಗ್ರಾಮೀಣ ಬ್ಯಾಂಕ್ ಇಲ್ಲೇ ಇಲ್ಲಿ ಬರುತ್ತಲ್ಲ, ಇದು ನಮ್ಮ ಪಟ್ಟಣ ಪಂಚಾಯಿತಿ. ಸೊ ಯಾಕೆ ಹಿಂಗೆ ಒಳಗಿಂದ ಬರಾತೀವಿ ಅಂತಂದ್ರೆ, ಅಂದ್ರೆ ಏನಂತಾರ, ಊರು ಅಗಶಿ ಒಳಗಿಂದೆ ಬರ್ಬೇಕಂತ್ರಿ. ಹೋಗಾಗೂ ಅಗಶಿ ಒಳಗಿಂದ ಹಾಯ್ಸಿ ಹೋಗಬೇಕು ದೇವ್ರಿಗೆ ಹೋಗಾಗ, ಬರಾಗೂ ಅಗಶಿ ಒಳಗಿಂದ ಹಾಯ್ಸಿ ಬರ್ಬೇಕಂತೆ. ಸೊ ಹಾಗಾಗಿ ಹಿಂಗೆ ಬರಾತಿದ್ವಿ ನೋಡ್ರಿ, ಹಿಂಗೆ ಊರಿನ ನಡ್ಬರ್ಕ ಹಾಯ್ಸಿ. ಜಸ್ಟ್ ಅದೇ ಜನ ಎಲ್ಲ ಎದ್ದಾರ. ಫೈವ್ ಓ ಕ್ಲಾಕ್ ಆಗಿತ್ತು ಅವಾಗ. ಅದೇ ಎದ್ದು ಅಂದ್ರೆ ಹಳ್ಳಿ ಒಳಗೆ ಗೊತ್ತಲ್ರಿ, ಮಾಮೂಲಿ ಅಜ್ಜಿ ತಾತಗಳಿಗತ್ರ ನಿದ್ದಿನೇ ಬರಲ್ಲ. ಕರೆಕ್ಟ್ ಐದು ಗಂಟೆಗೆ ಎದ್ದು ಬಿಡ್ತಾರೆ. ಇನ್ನೇನು ಅಜ್ಜಿಗಳು ಎದ್ದು ಮನ್ಯಾಗ ಕುಂದಿರ್ತಾರೆ, ಇವರೆಲ್ಲ ಎದ್ದು ಹೊರಗೆ ಇಲ್ಲಿ ಬಂದಿರ್ತಾರೆ. ಊರು ಮೇನ್ ಬಾಜಾರ್ ಕಟ್ಟಿ ಅಂತಾರಲ್ರಿ, ಇದೇ ಪ್ಲೇಸ್ ನೋಡ್ರಿ ಇದು ನಮ್ಮದು. ಇದೇನು ಮುಂದೆ ಕಾಣತ್ತದಲ್ಲ, ಇದು ಅಗಶಿ. ಬಟ್ ಓವರಾಲ್ ಜರ್ನಿ ಆಗಲಿ, ಅಲ್ಲೆಲ್ಲ ದೇವ್ರ ದರ್ಶನ ಆಗಲಿ, ಅಲ್ಲೆಲ್ಲ ಚಲೋ ಆಯ್ತು ರೀ, ಮಸ್ತ್ ಆಯಿತು. ನಿಜವಾಗ್ಲೂ ಸವದತ್ತಿಗೆ ಹೋಗೋದಂದರೆ ಅದೊಂದು ದೊಡ್ಡ ಹಬ್ಬ ಇದ್ದಂಗೆ. ಅಲ್ಲಿ ಏನು ವಿಶೇಷಪ್ಪ ಅಂದ್ರೆ, ಆಲ್ಮೋಸ್ಟ್ ಆಲ್ ಎಲ್ಲ ಊರ ಜನರು ಬಂದಿರ್ತಾರೆ ಅಲ್ಲಿ. ನೋಡ್ಬೇಕು ಅಲ್ಲಂತ್ರೂ ಯಪ್ಪ ಸಿಕ್ಕಾಪಟ್ಟೆ ರಶ್ಶು. ಅಂದ್ರೆ ಫಸ್ಟಿಗೆ ಹೋದ್ಗಳೇನೆ ಜೋಗುಂಡ್ಬಾಯಿ ಸತ್ಯವ್ವ ಅಂತ ಇರ್ತದೆ, ಅಲ್ಲಿ ಸ್ನಾನ ಮಾಡ್ತಾರೆ. ಅಲ್ಲಾದ್ಮೇಲೆ ಇನ್ನೂ ಟೂ ತ್ರೀ ಡೇಸ್ ಉಳ್ಕೊಳ್ಳೋರು ಇರ್ತಾರಲ್ಲ, ನೆಕ್ಸ್ಟ್ ಎಣ್ಣೆ ಹೊಂಡ ಸ್ನಾನ ಅಂತ ಇರ್ತದೆ, ಅಲ್ಲಿ ಹೋಗಿ ಸ್ನಾನ ಮಾಡ್ತಾರೆ. ಸೊ ಅದೆಲ್ಲ ಪವಿತ್ರವಾದ ಸ್ಥಾನ. ಅಂದ್ರೆ ಅಲ್ಲೆಲ್ಲ ಸ್ನಾನ ಮಾಡಿದ್ರೆ ಕೆಲವೊಂದು ನಮ್ಮದು ಪಾಪ ಪರಿಹಾರ ಆಗುತ್ತಂತಾರೆ. ಮತ್ತು ಈ ಚರ್ಮ ರೋಗ ಅಂತ ಇರ್ತಲ್ಲ, ವಾಸಿ ಆಗುತ್ತಂತಾರೆ. ಅದು ನಿಜವಾಗ್ಲೂ ಸತ್ಯನೇ ರೀ ಅದನ್ನೆಲ್ಲ ಆಗಿದ್ದು. Because ಅಂದಲ್ಲೇ ಅಷ್ಟು ಜನ ಕೂಡ್ತಿರ್ಬೇಕಲ್ಲ, ಸುಮ್ಮ ಸುಮ್ಮನೆ ಏನೂ ಇರ್ಲಾರ್ದೇ ಅಲ್ಲಿ ಕೂಡೋಕ್ಕಾಗಲ್ಲ ಅಷ್ಟೊಂದು ಜನ. ನೋಡ್ಬೇಕು ನೀವು ಅಲ್ಲಿ ಸ್ನಾನ ಮಾಡೋದು ಹೋಗ್ತಿದ್ವಲ್ಲ ನಾವಲ್ಲಿ ಎಣ್ಣೆ ಹೊಂಡಕ್ಕಲ್ಲಿ, ಹಿಂಗೆ ಅಜ್ಜಿಗಳ್ದಂತ್ರ ಬೆನ್ನು ಬಾಗಿರ್ತಿತ್ತು ನೋಡಿ ಪಾಪ, ಅಂಥವ್ರು ಸನೇಕ ಅಲ್ಲಿ ಬಂದಿರ್ತಾರೆ. ಏನೇನೋ ಆ ದೇವಿಗೆ ಹಂಗೆ ಬರಂಗೆ ಆಗುತ್ತೇನೋ ಗೊತ್ತಿಲ್ಲ, ಅಷ್ಟು ಜನರು ಬರ್ತಾರಲ್ಲಿ. ಮತ್ತು ಹೇಗಿತ್ತು ಪ್ರಯಾಣ?
ಏನು ಪ್ರಯಾಣ ನಿಮ್ಮದೇ ಭಾರಿ ಪ್ರಯಾಣ.
ಯಾಕ?
ಆರಾಮ್ ನಿದ್ದೆ ಪದ್ದಿ ಎಲ್ಲ ಮಾಡಿದ್ರಿ.
ನಾವೇ ಮಾಡೀವಿ ನಿದ್ದಿ. ಸಾನು, ಹೆಂಗಿತ್ತು? ಆ ಗುಡ್ಡಕ್ಕೆ ಹೋಗಿ ಬಂದಿದ್ದು ಹೆಂಗಿತ್ತು ಹೇಳು. ಆ ಹೆಂಗನ್ಸ್ತು ಹೇಳ.
ಈಗ ಹಿಡ್ಕೊಂಡು ನೋಡೋಣ ಮನೆಗೆ ಕಿಲ್ತಿ.
ಸಾನುಗ್ ಸರ್ಪ್ರೈಸ್ ಅದಾವಿನ್ನ.
ಏಯ್, ಮನೆ ಕಿಲ್ ತೆಗಿತೀನಿ, ಹಿಂಗೆ ಹಿಡ್ಕೊಂಡು ನಿಂದ್ರ ಹಿಂಗ. ಹ್ಞೂ.
ಗಾಯ್ಸ್, ಫೈನಲಿ ಮನೆಗೆ ಬಂದೀವಿ ನೋಡ್ರಿ. ಇವತ್ತು ಎಷ್ಟು ಗಂಟೆ ಆಗ್ಯದ?
ಅಮ್ಮ, ಅಮ್ಮ,
ಮಾರ್ನಿಂಗ್ ಫೈವ್ ಓ ಕ್ಲಾಕ್. ಓ,
ನನಗೆ ಆಟ ಸಾಮಾನ.
ಈಗ ಇಲ್ಲೇ ಅದ ನೋಡು ಮುಂದೆ.
ವೆಲ್ ಅನ್ನಕ್ಕ, ನಂಗೆ ಆಟ ಸಾಮಾನ. ಅತ್ತೆ.
ಇವರು ಬ್ಯಾಗ್ ತೊಂದ್ರೆ ಅದ.
ತಾಳ ತೊಂಬ ಚಳಿಗಳು.
ಅಮ್ಮ,
ಓ.
ನನಗೆ ಆಟ ಸಾಮಾನ್ ಬೇಕಾ?
ಹ್ಞೂ ಹ್ಞೂ ಅಲ್ಲ ಐತಿ.
ಮಕ್ಕೋ ಈಗ ಬಂದೇನು ತಗೊಳತಿ.
ಗಾಯ್ಸ್, ಈಗ ಜಸ್ಟ್ ಮನೆಗೆ ಬಂದ್ವಿ ನೋಡ್ರಿ, ಐದು ಗಂಟೆ ಆಗೈತಿ. ಆರಾಮ್ ಸೇಫಾಗಿ ಬಂದ್ವಿ, ಜರ್ನಿ ಅಂತೂ ಚಲೋ ಆಯಿತು. ಸೊ ಈಗ ಮತ್ತು ಭಾಳ ಟಯರ್ಡ್ ಆಗ್ಯದ, ಒಂದು ಸ್ವಲ್ಪ ಮಲ್ಕೋತೀವಿ.
ಅಮ್ಮ, ಅಲ್ಲಿ ನಾನು ಆಟ ಸಾಮಾನ್ ತಂದೆ.
ಹಾಂ, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನಿಮ್ಮ ಸಹಕಾರ ನಮಗೆ ಹಾಗೆ ಇರಲಿ. ಬಾಯ್ ಫ್ರೆಂಡ್ಸ್. ಬಾಯ್ ಮೇಡಮು.